ಲಕ್ಷ್ಮೀ ಶಾಮಣ್ಣರ ಬಗ್ಗೆ ಎರಡು ಮಾತನ್ನು ನಾನು ಹೇಳಿಬಿಡ್ತೇನೆ. ಯಾಕಂದರೆ ಅವರದ್ದು ಹಿಂದೆ ಶುರು ಈ ಮಹೇಶ್ ಕಾಜೆಯವರೊಂದು ಸಿಂಹ ನೃತ್ಯ ಅಂತ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು ಮಂಗಳೂರು ಲಾ ಕಾಲೇಜಲ್ಲಿ. ಅಷ್ಟರವರೆಗೆ ಅವರನ್ನು ನಾನು ಕ್ಯಾಸೆಟ್ಟಲ್ಲಿ ಮತ್ತು ಟಿ ವಿಯಲ್ಲಿ ಆಗಿ ದೂರದಿಂದ ನೋಡ್ತಾ ಇದ್ದೆ ರಂಗಸ್ಥಳದಲ್ಲಿ. ನಾನು ಸ್ವಲ್ಪ ಹಿಮ್ಮೇಳ ನುಡಿಸ್ತಾ ಇದ್ದೆ. ಆ ದಿವಸ ಅವರ ಜೊತೆ ನಾನು ಸೇರುವ ಒಂದು ಅವಕಾಶ ಇತ್ತು. ನನ್ನನ್ನು ಶುರು ನೋಡಿದ ಕೂಡಲೇ ಹೇಳಿದರು, ಇಕ್ಲೇನು ಸೂನಾಗ ಪಕ್ಕ ಎನ್ನ ಮೆಗ್ಗೆಲೆಕ್ಕ ಸೋಜು ಬಾರು ಮಾರ್ರೆ ಅಂತಂದರೆ ಪಕ್ಕ ಅವರು ಸಹ ಸಪುರ ಸಪುರ ಕನ್ನಡ ಕೆಡ್ತಿದ್ರು, ನಾನು ಸಹ. ಹಾಗೆ ನನಗೆ ಅದು ಭಾರಿ ಖುಷಿ ಆಯಿತು. ಅವ್ರು ಹೇಳಿದ್ದು ಅವರು ಹೇಳಿದ ಸಹಜವಾಗಿ, ಆದರೆ ಅವರು ತಮ್ಮನಾಗಿ ಸ್ವೀಕರಿಸಿದ್ದಾರೆ. ಅದನ್ನು ಇವತ್ತಿನವರೆಗೆ ನಾವು ಉಳಿಸಿಕೊಂಡು ಬಂದಿದ್ದೇವೆ. ಮತ್ತೊಂದು ಒಂದು ಘಟನೆ ನಾನು ಹೇಳಲೇಬೇಕು. ಯಕ್ಷಗಾನಕ್ಕೆ ನಮಗೆಲ್ಲ ಗುರುಪೀಠ ಎಡನೀರು ಕೇಶವಾನಂದ ಶ್ರೀಗಳ ಮಠ, ಅಲ್ಲಿ ತುಂಬ ಕಾರ್ಯಕ್ರಮ ಆಗ್ತಿತ್ತು, ಪುತ್ತೂರಲ್ಲೂ ಆಗ್ತಿತ್ತು. ನನಗೆ ತುಂಬ ಸಲ ಆಸೆ ಇತ್ತು, ನನಗೆ ಅವಕಾಶ ಸಿಗಲಿಲ್ಲ ಅಂತೇಳಿ ಮನಸ್ಸಲ್ಲಿತ್ತು. ಯಾಕಂದರೆ ಅವ್ರ ಹತ್ರ ಹೋಗಿ ಮಾತಾಡಲಿಕ್ಕೆ ಧೈರ್ಯ ಇಲ್ಲ, ನಾನು ಬೇರೆ ಬೇರೆ ಕಾರಣಗಳಿತ್ತು. ಆ ಎಡನೀರು ಮೇಳ ಶುರು ಆರಂಭ ಆದ್ದು. ಆ ವರ್ಷ ನಾನು, ರಮೇಶ್ ಭಟ್ರು, ಜೋಯಿಸರು, ಕಾರಂತರೆಲ್ಲ ಹೋಗಿದ್ದೆವು ಎಡನೀರು ಮೇಳ ಆರಂಭ ಆದ ದಿವಸ. ಪಾಂಡವಾಶ್ರಮದ ಶಬರಾಯರು ರಂಗಸ್ಥಳದಲ್ಲಿದ್ದರು, ಪದ್ಯಾಣ ಶಂಕರನಾರಾಯಣ ಭಟ್ರು ಚೆಂಡೆ ನುಡಿಸ್ತಾ ಇದ್ದರು. ಹಾಗೆ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಹೊರಡುವಾಗ ಆ ದಿವಸ ಸುರಿನ ದಿವಸ ಪಿ ಟಿ ಜಯರಾಮ್ ಭಟ್ರೆಲ್ಲ ರಜೆ, ಎಲ್ಲಿಯೋ ಪುಟ್ಟಪರ್ತಿಗೆ ಹೋಗಿದ್ದರು. ಹಾಗೆ ಸ್ವಾಮಿಗಳು ನಾವು ನಮಸ್ಕಾರ ಮಾಡಿ ಈಚೆ ಬರುವಾಗ ಲಕ್ಷ್ಮೀಶಣ್ಣನ ಹತ್ರ ಕೇಳ್ತಾ ಇದ್ದು, ಅವರು ಪಟ್ಟ ಶಿಷ್ಯ, ಈತ ಹಿಮ್ಮೇಳಂಕು ಜನ ಕಮ್ಮಿ ಉಂಡತ್ತ ಮಾರೆ ಏರಿಲ್ಲ ಅಂತೇಳಿ. ಅಷ್ಟೊತ್ತಿಗೆ ಯಾರು ಸೇವೆ ಸೇವೆ ಮಾಡಲಿಕ್ಕಿದ್ದಾರೆ ಅಂತ. ಲಕ್ಷ್ಮೀಶಣ್ಣನಿಗೆ ಎಂತ ಆಯಿತು ಗೊತ್ತಿಲ್ಲ, ನನ್ನನ್ನು ಕರ್ಕೊಂಡು ಹೋದ್ರಿಂದ ಜಗನ್ನಿವಾಸ ಇಲ್ಲ ಅಂತ ಹೇಳಿ ನಮಸ್ಕಾರ ಮಾಡಿಸಿದ್ದು. ನಾನು ಹೆದರಿ ಹೆದರಿ ನಮಸ್ಕಾರ ಮಾಡಿದ್ದೆ, ಯಾಕಂದರೆ ದೂರದಿಂದ ಅವರನ್ನು ನೋಡಿ ಗೊತ್ತಿತ್ತು. ಆದರೆ ನಾನು ಪ್ಯಾಂಟ್ ಶರ್ಟಲ್ಲಿ ಹೋಗಿದ್ದೆ ಆಗ ನನ್ನ ವೃತ್ತಿ ಜೀವನದ ಸಲುವಾಗಿ. ನಾನು ಯಾವುದೇ ಪ್ರಿಪರೇಷನ್ ಇಲ್ಲ. ಲಕ್ಷ್ಮೀಶಣ್ಣ ಹತ್ರ ನೀವು ಹೇಳಿದ್ರಿ ನನ್ನ ಹತ್ರ ಇದಿಲ್ಲಲ್ಲ, ವೇಸ್ಟ್ ತರಲಿಲ್ಲ, ಕೋಲು ಚೆಂಡೆ ಕೋಲಿಲ್ಲ ಅಂತ, ನೀವು ಎಂತಕ್ಕೆ ಹೆದರುತ್ತೀರಿ ಅಂತೇಳಿ ಅವರ ರೂಮಿಗೆ ಹೋಗಿ ಅವರ ಡ್ರೆಸ್ಸನ್ನು ನೀವು ನೋಡಿರ್ಬೋದು. ಲಕ್ಷ್ಮೀ ಶಾಮಣ್ಣಯರ ನುಡಿತವು ಅವರ ಒಂದು ಆ ಡ್ರೆಸ್ಸು, ಯಾಕೆಳಿದ್ರೆ ಆ ಇಸ್ತ್ರಿ ಎಲ್ಲ ಹಾಕಿ ಅದನ್ನು ಗೀತಕ್ಕೆ ಹಾಕಿ ಕೊಡೋದೇ ಗೊತ್ತಿಲ್ಲ ನನಗೆ. ಆ ವೇಸ್ಟಿ ಹಾಗೆ ಆ ಅಂಗಿ ಅಷ್ಟು ಚಂದ ನೀಟ್ ಅವರು. ಆ ರಂಗಸ್ಥಳದಲ್ಲಿ ರಂಗ ಅವರನ್ನು ನೋಡೋದೇ ಒಂದು ಚಂದ. ಹಾಗೆ ಅಂತ ಅದನ್ನು ಯಾರು ಕೊಡಲಿಕ್ಕಿಲ್ಲ, ಅಂಗಿಯನ್ನು ವೇಷ್ಟಿಯನ್ನು ಹಾಗೆ ಕೊಟ್ಟಾರೆ ಯಾರಾದರೂ ಅಷ್ಟು ಇಸ್ತ್ರಿ. ಅವರು ಅವ್ರ ಕಾರ್ಯಕ್ರಮಕ್ಕೆ ಮತ್ತೆ ನುಡಿಸ್ಲಿಕ್ಕಿದ್ದದ್ದು. ಅವರ ಬ್ಯಾಗಿಂದ ರೂಮಿಗೆ ಕರ್ಕೊಂಡೋಗಿ ಅವರಿಗೆ ಇಟ್ಟಂಥ ಅಂಗಿ ಮತ್ತು ವೇಷ್ಟಿಯನ್ನು ನನಗೆ ಕೊಟ್ಟು ಚೆಂಡೆ ಕೋಲು ಕೊಟ್ಟು ಅಲ್ಲಿಂದ ಹೇಗೋ ಕರ್ಕೊಂಡು ಹೋದರು. ನಾನು ಒಳ್ಳೆ ಈ ಸಿಂಹದ ಬೋನಿಗೆ ಹೋದಾಗ ಅಲ್ಲಿ ರಂಗಸ್ಥಳದಲ್ಲೆಲ್ಲ ದಿಗ್ಗಜರಿದ್ದಾರೆ. ಶಂಕರನಾರಾಯಣ ಭಟ್ರನ್ನು ಮೆಲ್ಲ ಎಬ್ಬಿಸಿ ಜಗನ್ನಿವಾಸರು ಚೆಂಡೆಗೆ ಬರ್ತಾರೆ ಅಂತ ಹೇಳಿದ್ರು. ಆ ನಡುಕದಲ್ಲಿ ಹೋಗಿ ಅಲ್ಲಿ ಶುರು ಎಡನೀರು ಮೇಳದ ಶುರುವಿನ ದಿವಸ ನನಗೆ ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಆ ಸ್ವಾಮಿಗಳ ಪರಿಚಯ ಮತ್ತು ಆ ದಿವಸದ ಆ ನೆನಪನ್ನು ನಾನು ಜೀವಮಾನ ಉದ್ದಕ್ಕೂ ಅದು ಮರೆಯುವುದಿಲ್ಲ. ಯಾಕಂದರೆ ಅಲ್ಲಿಗೆ ಪರಿಚಯಿಸಿದವರು ಅವರು ಪರಿಚಯಿಸಿದವರು. ಹಾಗೆ ಮತ್ತೆ ನಮ್ಮ ಒಡನಾಟ ಎಡನೀರಿನ ಒಟ್ಟಿಗೆ ಯಾವಾಗಲೂ ನಡೀತಾ ಇದೆ. ಅದೊಂದು ಘಟನೆ ಹೇಳಬೇಕು ಅಂತ ನನಗೆ ಇತ್ತು, ಅದಕ್ಕೆ ಹೇಳಿದೆ. ಹಾಗಾಗಿ ಇವತ್ತು ಅವರು ಒಪ್ಪಿಕೊಂಡದಕ್ಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ.